ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಿಮಗೆ ಇಂಗ್ಲಿಷ್ ಮಾತಾಡಬೇಕಾದ್ರೆ ಸ್ಟ್ರಕ್ ಆಗುತ್ತೆ, ಅಂದರೆ ಮಾತೇ ಹೊರಡೋದಿಲ್ಲ. ಏನೋ ಮಾತಾಡಬೇಕು ಅಂತಿರ್ತೀರಿ, ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನಿಮಗೆ ಮಾತಾಡಲಿಕ್ಕೆ ಪದಗಳು ಗೊತ್ತಿಲ್ಲ, ಪದಗಳು ಗೊತ್ತಿದ್ರು ಅದನ್ನು ಸೆಂಟೆನ್ಸ್ ಮಾಡೋದು ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ನಮಗೆ ಬೇಕಾಗಿರೋದು ಸಿಂಪಲ್ ಸೆಂಟೆನ್ಸಸ್. ಓಕೆ, ಅದು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಇಂಗ್ಲಿಷ್ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಈ ಸಮಸ್ಯೆ ಇದೆ. ಇಂಗ್ಲಿಷ್ ಮಾತಾಡಲಿಕ್ಕೆ ಕಷ್ಟ ಯಾಕಾಗುತ್ತೆ ಅಂತ ಹೇಳಿದ್ರೆ ನಮಗೆ ಸಣ್ಣ ಸಣ್ಣ ಸೆಂಟೆನ್ಸ್ಗಳು ಗೊತ್ತಿರೋದಿಲ್ಲ, ಪದಗಳು ಗೊತ್ತಿರುತ್ತೆ ಬಟ್ ಸೆಂಟೆನ್ಸ್ ಮಾಡೋದು ಗೊತ್ತಿರೋದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಸುಮಾರು 100 ಸಣ್ಣ ಸೆಂಟೆನ್ಸ್ಗಳು, 100 ಸಣ್ಣ ಸೆಂಟೆನ್ಸ್ಗಳು, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. 100 ಸಣ್ಣ ಸೆಂಟೆನ್ಸ್ಗಳನ್ನು ನಾವು ಇದರಲ್ಲಿ ಕಲಿತೀವಿ. ಡೈಲಿ ಯೂಸ್ ಮಾಡುವಂಥದ್ದು, ಪ್ರತಿನಿತ್ಯ ಯೂಸ್ ಮಾಡ್ಬೋದು ಇದನ್ನು, ಯಾರ ಹತ್ರ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಓಕೆ, ಸಣ್ಣ ಫ್ರೇಸಸ್. ಓಕೆ, ಸೊ ಈ ಸೆಂಟೆನ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಹೇಗೆ ಮಾತಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಈ ವಿಡಿಯೋ ನೀವು ಮಿಸ್ ಮಾಡಿದ್ರೆ ನೀವು ಖಂಡಿತ ಇಂಗ್ಲಿಷ್ ಕಲಿಯೋದಿಲ್ಲ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಸಂದೇಹ ಬಂದರೆ ಅಥವಾ ನಿಮಗೆ ಏನಾದರೂ ಸೆಂಟೆನ್ಸ್ ಮಾಡಬೇಕು ಅಂತಿದ್ರೆ ಆ ಸೆಂಟೆನ್ಸ್ಗಳನ್ನು ಕನ್ನಡದಲ್ಲಿ ಟೈಪ್ ಮಾಡಿ ಹಾಕಿ, ನಾನು ಅದನ್ನು ಇಂಗ್ಲೀಷಲ್ಲಿ ನಿಮಗೆ ಹಾಕ್ತೀನಿ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ನೋಡಿ, ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ನಾವು ಸೆಂಟೆನ್ಸ್ ಸ್ಟ್ರಕ್ಚರ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದನ್ನು ಮಾಡು, ಇದನ್ನು ಮಾಡು, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಈ ಥರ ಸೆಂಟೆನ್ಸ್ಗಳೇ ನಿಮಗೆ 1000 ಸೆಂಟೆನ್ಸ್ಗಳ ಮೇಲೆ ಇರ್ತವೆ. ಇದನ್ನು ಕಲ್ತ್ಕೊಂಡ್ರೆ ನಿಮಗೆ ಅದರಲ್ಲಿ ವರ್ಬ್ಸ್ ಇರುತ್ತೆ, ಆಮೇಲೆ ಏನು ಮಾಡು ಅಥವಾ ಮಾಡಬೇಡ ಅನ್ನೋದಿರುತ್ತಲ್ವ, that is very important. ಅದನ್ನೇ ಯೂಸ್ ಮಾಡ್ತಾ ಇರ್ಬೋದು, ರೈಟ್? ಸೊ ಈಗ ನೋಡಿ, ಫಸ್ಟ್ ಸೆಂಟೆನ್ಸ್ ನೋಡಿ. ಕನ್ನಡದಲ್ಲಿ ಫಸ್ಟ್ ಏನಿದೆ? ಕನ್ನಡದಲ್ಲಿ ಇಷ್ಟು ಸೆಂಟೆನ್ಸ್ಗಳಿದ್ದಾವೆ. ಸೆಂಟೆನ್ಸ್ ಅಂದರೆ ಸಿಂಪಲ್, ಎರಡು ಮೂರು ಪದಗಳಿದ್ದಾವೆ, ಎರಡು ಪದಗಳಿದ್ದಾವೆ ಅಷ್ಟೇ. ಇದನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳೋದು ಅನ್ನೋದನ್ನು ನೋಡೋಣ. ಓಕೆ, ಫಸ್ಟ್ ಒನ್ ಏನಿದೆ? ಕೊಠಡಿಯನ್ನು ಸ್ವಚ್ಛಗೊಳಿಸು. ಕೊಠಡಿಯನ್ನು ಸ್ವಚ್ಛಗೊಳಿಸು. ಕೊಠಡಿ ಅಂದರೆ ರೂಮ್ ಅಂತಲೂ ಹೇಳ್ಬೋದು ನಾವು ಸಾಮಾನ್ಯವಾಗಿ. ರೂಮನ್ನು ಕ್ಲೀನ್ ಮಾಡು, ರೂಮನ್ನು ಕ್ಲೀನ್ ಮಾಡು. ಕನ್ನಡ ಮತ್ತು ಇಂಗ್ಲೀಷ್ ಎರಡು ಮಿಕ್ಸ್ ಮಾಡಿ ಹೇಳ್ತೀವಲ್ವಾ, ಆ ಥರ. ಸೊ ರೂಮ್ ಕ್ಲೀನ್ ಮಾಡು. ರೂಮ್ ಕ್ಲೀನ್ ಮಾಡು ಅನ್ನೋಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಹೇಳಬೇಕು? Clean the room. ಏನು ಹೇಳಬೇಕು? Clean the room. ಕೊಠಡಿಯನ್ನು ಸ್ವಚ್ಛಗೊಳಿಸು, clean the room. ಹಾಗೆ ಪಾತ್ರೆಯನ್ನು ತೊಳೆ, ಪಾತ್ರೆಯನ್ನು ತೊಳೆ. ಪಾತ್ರೆ ತೊಳೆಯಕ್ಕೆ ಏನು ಹೇಳಬೇಕು? ಸಿ, ಪಾತ್ರೆ ಅನ್ನಕ್ಕೆ ಯುಟೆನ್ಸಿಲ್ಸ್ ಅಂತಾರೆ, ವೆಸಲ್ಸ್ ಅಂತಾರೆ, ಬಟ್ ಅದಕ್ಕೆ ಬೇರೆ ಫ್ರೇಸನ್ನು ಯೂಸ್ ಮಾಡ್ಬೋದು. Do the dishes. Do the dishes. Dish ಅಂದರೆ ಪಾತ್ರೆ, ತಟ್ಟೆ ಅಂತಲೂ ಆಗ್ಬೋದು. ಡಿಶ್ ಅಂದರೆ ಒಂದು ಊಟದ ಬಗೆ ಅಂತಲೂ ಆಗ್ಬೋದು. ಬಟ್ ಸ್ಟಿಲ್ ಅದನ್ನು ನಾವು ಪಾತ್ರೆಯನ್ನು ತೊಳೆ ಅಂತ ಹೇಳಬೇಕಾದ್ರೆ do the dishes ಅಂತ ಹೇಳಬೇಕು. ಓಕೆ, ನಾವು let's see. ಕಸವನ್ನು ತೆಗೆಯಿರಿ. ಕಸವನ್ನು ತೆಗೆಯಿರಿ. ಕಸ ಅಂತ ಹೇಳಲಿಕ್ಕೆ ಆ್ಯಕ್ಚುಲಿ ಡಸ್ಟ್ ಅಂತ ಹೇಳಲ್ಲ, ಟ್ರ್ಯಾಶ್ ಅಂತ ಹೇಳ್ತೀವಿ. So take out the trash. Take out the trash. Out ಅಂದರೆ ಕಸದ ಬುಟ್ಟಿಯಿಂದ ಕಸವನ್ನು ಹೊರಗೆ ತೆಗೆಯುವುದು. ನೆಲ ಒರೆಸು. ನೆಲ ಒರೆಸು ಅನ್ನೋದಕ್ಕೆ ನೋಡಿ ಸ್ವೀಪ್ the floor ಅಥವಾ ನೆಲ ಒರೆಸು, ಗುಡಿಸು. ಒರೆಸು ಅನ್ಲಿಕ್ಕೆ ಮಾಪ್ ಅಂತ ಹೇಳ್ಬೋದು, ಅಥವಾ ನೀವು ಸ್ವೀಪ್ the floor ಅಂದರೆ ನೆಲವನ್ನು ಗುಡಿಸು, ನೆಲವನ್ನು ಗುಡಿಸು. ಓಕೆ, ಅಥವಾ ಒರೆಸು, sweep the floor, mop the floor. Okay, ನಾವು ನಿನ್ನ ಹಾಸಿಗೆ ಹಾಸಿಕೋ, ಮೇಕ್ your bed. ನಿನ್ನ ಹಾಸಿಗೆ ಹಾಸಿಕೋ ಅಥವಾ ನೀನು ಹಾಸಿಕೊಂಡ ಮಲಗೆದ್ದ ನಂತರ ಅದನ್ನು ಸರಿಪಡಿಸು, ಎರಡಕ್ಕೂ make your bed, make your bed. ನಿಮ್ಮ ಆಟಿಕೆಗಳನ್ನು ದೂರವಿಡಿ. ನಿಮ್ಮ ಆಟಿಕೆಗಳನ್ನು ದೂರವಿಡಿ. Put away your toys. Put away your toys. ಮನೆಯಲ್ಲಿ ಮಾತಾಡುವಂತಹ ಸಿಂಪಲ್ ಸೆಂಟೆನ್ಸಸ್ ಇದು. ಓಕೆ, ನಾವು ಬಟ್ಟೆಯನ್ನು ಮಡಿಚಿಡು. ಬಟ್ಟೆಯನ್ನು ಮಡಿಚಿಡು ಅಂತ ಹೇಳಕ್ಕೆ ನಾವೇನು ಹೇಳಬೇಕು? Fold the laundry. Fold the laundry. See, laundry ಅಂತ ಹೇಳಿದ್ರೆ ಬಟ್ಟೆಗೆ ಸಂಬಂಧಪಟ್ಟಂತಹ, ಬಟ್ಟೆ ತೊಳೆದು ಆದ ನಂತರ, ಅಥವಾ do the laundry ಅಂತ ಹೇಳಿದ್ರೆ ಬಟ್ಟೆಯನ್ನು ಒಗೆ ಅಂತ ಆಗುತ್ತೆ, ಆ ಮೀನಿಂಗ್ ಬರುತ್ತೆ. ಫೋಲ್ಡ್ the laundry ಅಂದರೆ ಬಟ್ಟೆ ಒಗೆದಿರೋದನ್ನ ಅಥವಾ ಒಣಗಕ್ಕೆ ಹಾಕಿರೋದನ್ನು ಮಡಿಚಿಡು, ಆ ಮೀನಿಂಗ್ ಬರುತ್ತೆ. ಟೇಬಲ್ ಅನ್ನು ಹೊಂದಿಸಿ. ಟೇಬಲ್ ಹೊಂದಿಸಿ ಅಂತ ಹೇಳಿದ್ರೆ ಸೆಟ್ ಮಾಡೋದು, ಹೊಂದಿಸೋದು, ಟೇಬಲ್ ಕರೆಕ್ಟಾಗಿ ಹೊಂದಿಸೋದು. ಓಕೆ, ಸೊ ಅದಕ್ಕೆ ನಾವು set the table, set the table, ಟೇಬಲನ್ನು ಸರಿಪಡಿಸೋದು ಅಥವಾ ಟೇಬಲ್ ಸೆಟ್ ಮಾಡೋದು, ಸೆಟ್ the table. ಗಿಡಗಳಿಗೆ ನೀರು ಹಾಕಿ. ಗಿಡಗಳಿಗೆ ನೀರು ಹಾಕಿ ಅಂತ ಹೇಳಬೇಕಾದ್ರೆ ನಾವೇನು ಹೇಳಬೇಕು? Water the plants. ಏನು ಹೇಳಬೇಕು? Water the plants. See, water ಅಂದರೆ ನೀರು ಅಂತಲೂ ಆಗುತ್ತೆ, ನೀರು ಹಾಕು, ನೀರೆರೆ ಅಂತಲೂ ಆಗುತ್ತೆ. Water the plants. Got it? All right, let's see the next one. ನಿಮ್ಮ ಕೈಗಳನ್ನು ತೊಳೆಯಿರಿ. ನಿಮ್ಮ ಕೈಗಳನ್ನು ತೊಳೆಯಿರಿ ಹೇಗೆ ಹೇಳ್ತೀರಾ? Wash your hands. Wash your hands before eating anything. Wash your hands. ನಿಮ್ಮ ಕೈಗಳನ್ನು ತೊಳೆಯಿರಿ. ನಿಮ್ಮ your wash ತೊಳೆಯಿರಿ. ರೈಟ್? ಓಕೆ, ನೆಕ್ಸ್ಟ್ ನೋಡೋಣ. ದಯವಿಟ್ಟು ಉಪ್ಪನ್ನು ರವಾನಿಸಿ. ಸಿ, ರವಾನಿಸಿ ಅಂದರೆ ಪಾಸ್. ದಯವಿಟ್ಟು ಉಪ್ಪನ್ನು ರವಾನಿಸಿ ಅಥವಾ ದಯವಿಟ್ಟು ಉಪ್ಪನ್ನು ಈ ಕಡೆ ಕೊಡಿ, ಈ ಕಡೆ ತಳ್ಳಿ. ಉಪ್ಪು ನಮಗೆ ದೂರದಲ್ಲಿರುತ್ತೆ ಡೈನಿಂಗ್ ಟೇಬಲ್ ಮೇಲಿದ್ದಾಗ. So pass the salt please, or please pass the salt, or could you please pass the salt, can you please pass the salt. ಅದನ್ನು ನಾವು ಮಾಡಿ ಅಂತ ಹೇಳಬೇಕಾದ್ರೆ pass the salt please. Okay, ನಾವು ಪ್ಲೀಸ್ ಅನ್ಲಿಕ್ಕೆ ನೀವು ದಯವಿಟ್ಟು, ದಯವಿಟ್ಟು ಇಲ್ಲಿದೆಯಲ್ಲ. ರೈಟ್. ನಿಮ್ಮ ತರಕಾರಿಗಳನ್ನು ತಿನ್ನಿರಿ. ಮಕ್ಕಳು ತರಕಾರಿಗಳನ್ನು ಜಾಸ್ತಿ ತಿನ್ನೋದಿಲ್ಲ ಬರೀ ಊಟ ಮಾಡಬೇಕಾದ್ರೆ. ಸೊ ಮಕ್ಕಳಿಗೆ ಹೇಳೋದು ಈಟ್ your vegetables. ತರಕಾರಿ ಹಾಕಿದ್ದೀವಿ, ಸಾರಲ್ಲಿ ಪಲ್ಯ ಇದೆ, eat your vegetables, eat your vegetables. Okay, ನೋಡಿ ಸ್ನೇಹಿತರೆ, ಇದು ಸಿಂಪಲ್ ಆಗಿದೆಯಲ್ಲ. ಈ ಅಟ್ಲೀಸ್ಟ್ ನಿಮಗೆ ಈ ಸೆಂಟೆನ್ಸ್ ಆದರೂ ಗೊತ್ತಿರಬೇಕು ನಿಮಗೆ ಹೇಳಲಿಕ್ಕೆ. ಓಕೆ, ಸೊ ಈಗ ನಾವು 12 ಸೆಂಟೆನ್ಸ್ ನೋಡಿದ್ವಿ, ಇನ್ನೂ ಒಂದಷ್ಟು ಸೆಂಟೆನ್ಸ್ಗಳು ಉಳಿದಿದ್ದಾವೆ, ಇನ್ನು 88 ಸೆಂಟೆನ್ಸ್ಗಳು ಉಳಿದಿದ್ದಾವೆ. Let's see. Right, ನೋಡಿ ಈಗ 13, 14, 15 ಇಲ್ಲಿ ನಿಮಗೆ 25 ತನಕ ಇದೆ. ನಿಮ್ಮ ಊಟವನ್ನು ಮುಗಿಸಿ. ನಿಮ್ಮ ಊಟವನ್ನು ಮುಗಿಸಿ ಅನ್ಲಿಕ್ಕೆ ಹೇಗೆ ಹೇಳ್ಬೋದು ಇಂಗ್ಲೀಷಲ್ಲಿ? Finish your dinner. ಅಂದರೆ ಊಟ ಅಂತ ಹೇಳಿದ್ರೆ ರಾತ್ರಿ ಹೊತ್ತಿನ ಊಟ ಆಗಿರ್ಬೋದು. ನಿಮ್ಮ ರಾತ್ರಿ ಹೊತ್ತಿನ ಊಟವನ್ನು ಮುಗಿಸಿ, ಫಿನಿಶ್ your dinner.
ಟೇಬಲ್ ತೆರವುಗೊಳಿಸಿ. ಟೇಬಲ್ ತೆರವುಗೊಳಿಸಿ ಅಂದರೆ clear the table. So ಟೇಬಲಲ್ಲಿ ಎಲ್ಲರೂ ಕೂತ್ಕೊಂಡಿರ್ತಾರೆ, ಊಟ ಮಾಡ್ತಾ ಇರ್ತಾರೆ, ಅಲ್ಲಿಂದ ಎದ್ದೇಳೋದೇ ಇಲ್ಲ. ಸೊ ಕ್ಲಿಯರ್ the table, ಟೇಬಲ್ನ ತೆರವುಗೊಳಿಸಿ ಅಂದರೆ ಅಲ್ಲಿಂದ ಜಾಗ ಖಾಲಿ ಮಾಡಿ, ಟೇಬಲ್ನ ಫ್ರೀ ಮಾಡಿ. ಅಡಿಗೆ ಮಾಡಲು ನನಗೆ ಸಹಾಯ ಮಾಡಿ ಅಥವಾ ಮಾಡು. ಸೊ ಮಾಡಿ ಅನ್ನೋದನ್ನ ಇಂಗ್ಲೀಷಲ್ಲಿ ಮಾಡು, ಮಾಡಿ ಎಲ್ಲ ಒಂದೇನೆ. ಓಕೆ, ಅಡಿಗೆ ಮಾಡಲು ನನಗೆ ಸಹಾಯ ಮಾಡಿ. Help me cook dinner. Help me cook dinner. Dinner ಅಂತ ಹೇಳಿದ್ರೆ ರಾತ್ರಿ ಹೊತ್ತಿನ ಊಟ. ಸೊ ರಾತ್ರಿ ಅಡಿಗೆ ಮಾಡಲು ನನಗೆ ಹೆಲ್ಪ್ ಮಾಡಿ, ಹಾಗೂ ಹೇಳ್ಬೋದಲ್ವಾ? ರೈಟ್. ಉಳಿದವುಗಳನ್ನು ಫ್ರಿಜ್ಜಲ್ಲಿ ಇರಿಸಿ. ಉಳಿದವುಗಳನ್ನು ಫ್ರಿಜ್ಜಲ್ಲಿ ಇರಿಸಿ. Put the leftovers in the fridge. So leftovers ಅಂದರೆ ಉಳಿದವು. ಏನು ಉಳಿದವು? ಊಟ. ಊಟ ಉಳಿದಿರುತ್ತಲ್ಲ, ಅದಕ್ಕೆ ಲೆಫ್ಟ್ ಓವರ್ಸ್ ಅಂತ ಹೇಳ್ತೀವಿ. ಅದನ್ನು ಫ್ರಿಜ್ನಲ್ಲಿ ಇರಿಸಿ, ಫ್ರಿಜ್ನಲ್ಲಿ ಇಡಿ. Put the leftovers in the fridge. Okay. ನನಗೆ ಒಂದು ಲೋಟ ನೀರು ಸುರಿಯಿರಿ. ನನಗೆ ಒಂದು ಲೋಟ ನೀರು ಸುರಿಯಿರಿ ಅಂದರೆ ನೀರು ಹಾಕಿರಿ ಗ್ಲಾಸಿಗೆ. ಅದನ್ನು ಹೇಗೆ ಹೇಳ್ಬೋದು? Pour me a glass of water. Pour me a glass of water. Pour ಅಂದರೆ ಸುರಿಯುವುದು. ಅ ಗ್ಲಾಸ್ ಆಫ್ ವಾಟರ್, ನನಗೆ ಒಂದು ಲೋಟ ನೀರು ಸುರಿಯಿರಿ. ಓಕೆ, ಕೊಡಿ ಅಥವಾ ಸುರಿಯಿರಿ, ನೀರು ಹಾಕಿ. ಟಿವಿ ಆಫ್ ಮಾಡಿ. ಟಿವಿ ಆಫ್ ಮಾಡಿ ಅನ್ನೋಕ್ಕೆ ಏನು ಹೇಳ್ಬೋದು? Turn off the TV. Switch off the TV ಅಂತ ಹೇಳ್ಬೋದು, but turn off is the correct phrase. Turn off, it's a phrasal verb. Turn off the TV. ಮೇಜಿನ ಬಳಿಗೆ ಬನ್ನಿ, ಟೇಬಲ್ ಹತ್ರ ಬನ್ನಿ ಅಂತ ಹೇಳಬೇಕಾದ್ರೆ come to the table. Come to the table. Table ಹತ್ರ ಬನ್ನಿ, ಎಲ್ಲರೂ ಮಾತಾಡೋಣ. Come to the table. ಒಂದು ಆಟ ಆಡೋಣ. Okay, let's play a game. ಒಂದು ಆಟ ಆಡೋಣ. Let's play a game. Okay, ಇವೆಲ್ಲ ಮನೆಯಲ್ಲೇ ನಾವು ಯೂಸ್ ಮಾಡುವಂಥ ಸಾಮಾನ್ಯವಾಗಿ. ಓಕೆ, ರೈಟ್. ಒಂದು ಪುಸ್ತಕ ಓದು. Read a book. Read a book. So ಇದರಲ್ಲಿ ನಿಮಗೆ ಏನಿದೆ ಅಂದರೆ ವರ್ಬ್ಸ್ ಇದೆ ನೋಡಿ. ಮೇಯ್ನಾಗಿ ನಮಗೆ ನಾವು ತಿಳ್ಕೊಬೇಕಾಗಿರೋದು ಕ್ರಿಯಾಪದಗಳು. ಕ್ರಿಯಾಪದಗಳೇನು? Finish, clear, help, put, pour, turn, turn off, come, play, read. So ಇದನ್ನೆಲ್ಲ ನೀವು ಇಂಡಿವಿಜುವಲ್ ಆಗಿ ಒಂದೊಂದೇ ಪದ ಓದಿದ್ರೆ ಅದು ತಲೆಯಲ್ಲಿ ಇರೋದಿಲ್ಲ. ಸೊ ನೀವು ಸೆಂಟೆನ್ಸಲ್ಲಿ, ಫುಲ್ ಸೆಂಟೆನ್ಸಲ್ಲಿ ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಸೆಂಟೆನ್ಸು ಕ್ಯಾಟಗಾರಿಕಲ್ ಆಗಿರಬೇಕು. ಎಲ್ಲಿ ಯೂಸ್ ಮಾಡ್ತೀವಿ ಆ ಸೆಂಟೆನ್ಸ್, ಎಲ್ಲೆಲ್ಲೋ ಯೂಸ್ ಮಾಡೋ ಸೆಂಟೆನ್ಸ್ ಅಲ್ಲ ಇದು. ಮನೇಲಿ ಯೂಸ್ ಮಾಡ್ತೀವಿ, ಮನೇಲಿ ಯೂಸ್ ಮಾಡುವಂಥದ್ದು, ಫ್ರೆಂಡ್ಸ್ ಹತ್ರ ಮಾತಾಡುವಂಥದ್ದು, ಸ್ಕೂಲಲ್ಲಿ ಯೂಸ್ ಮಾಡುವಂಥದ್ದು. Okay, yeah, let's see other sentences. ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. Join us for dinner. ರಾತ್ರಿ ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. Join us for dinner. Okay, ನಿಮ್ಮ ದಿನವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಅಂದರೆ ಮಕ್ಕಳ ಹತ್ರ ನೀವು ಹೇಳೋದು, ಇವತ್ತಿನ ದಿನದ ಬಗ್ಗೆ ಏನು ನಮ್ಮ ಹತ್ರ ಹೇಳು, ಮಕ್ಕಳು ಹೇಳ್ತಾರಲ್ವ ಸಾಮಾನ್ಯವಾಗಿ ಹಾಗೆ. Share your day with us. Share your day with us. Okay, ಕ್ಲಾಸಲ್ಲಿ ಏನೇನಾಯಿತು, ಸ್ಕೂಲಲ್ಲಿ ಏನೇನಾಯಿತು, ಅಥವಾ ಫ್ರೆಂಡ್ಸ್ ಹತ್ರನೂ ಕೇಳ್ಬೋದು, ಇವತ್ತು ಕಂಪ್ನಿಲಿ ಆಫೀಸಲ್ಲಿ ಏನೇನಾಯಿತು. ನಿನ್ನ ತಂಗಿಯ ಮಾತು ಕೇಳು. ನಿನ್ನ ತಂಗಿಯ ಮಾತು ಕೇಳು. Listen to your sister. Listen ಅಂದರೆ ಕೇಳಿಸಿಕೊಳ್ಳು, ಅಂದರೆ ಕೇಳು ಅಂತಲೂ ಆಗುತ್ತೆ. ನಿನ್ನ ತಂಗಿ ಮಾತು, ನಿನ್ನ ತಂಗಿ ಹೇಳಿದ್ದನ್ನು ಕೇಳು. Listen to me, ನಾನು ಹೇಳಿದ್ದನ್ನು ಕೇಳು. Listen to your sister. ನಿನ್ನ ತಂಗಿ ಮಾತು, ತಂಗಿ ಅಥವಾ ಸಹೋದರಿ. ನಿನ್ನ ಹಲ್ಲುಜ್ಜು. ನಿನ್ನ ಹಲ್ಲನ್ನು ಉಜ್ಜು. Brush your teeth. Brush your teeth. Okay, Alright, let's see. So ಇವೆಲ್ಲ ಸಿಂಪಲ್ ಸೆಂಟೆನ್ಸಸ್. ಇದು ಖಂಡಿತ ನೀವು ಇದನ್ನು ಬಾಯ್ಪಾಠನೇ ಮಾಡಬೇಕು. ಬಾಯ್ಪಾಠ ಮಾಡಿದಾಗ ನಿಮಗೆ ಅದು ಈಸಿಯಾಗಿ ಬರುತ್ತೆ ಮಾತಾಡಬೇಕಾದ್ರೆ. ಓಕೆ, ನೆಕ್ಸ್ಟ್ ನೋಡೋಣ. ಬಟ್ಟೆ ಹಾಕಿಕೊಳ್ಳು ಅಂದರೆ ಬಟ್ಟೆಯನ್ನು ಧರಿಸು. ಓಕೆ, ಹಾಕಿಕೊಳ್ಳು. ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ಬಟ್ಟೆ ಹಾಕು ಅಂತಲೇ ಹೇಳ್ತೀವಿ ಅಲ್ವಾ? ಸೊ ಇದನ್ನು ನಾವು ವೇರ್ the dress ಅಥವಾ ಗೆಟ್ ಡ್ರೆಸ್ಡ್. ಬಟ್ಟೆ ಹಾಕಿ ರೆಡಿ ಆಗು, ಗೆಟ್ ಡ್ರೆಸ್ಡ್. ಹಾಗೆ ನೋಡಿ, ಸ್ಕೂಲ್ ಟೈಮಲ್ಲಿ ಸ್ಕೂಲಿಗೆ ಬೆಳಿಗ್ಗೆ ಹೋಗಬೇಕಾದ್ರೆ ನಿಮ್ಮ ಚೀಲವನ್ನು ಪ್ಯಾಕ್ ಮಾಡಿ. Pack your bag, pack your bag. ಬ್ಯಾಗಲ್ಲಿ ಸಾಮಾನುಗಳನ್ನು ಹಾಕಿ ಪ್ಯಾಕ್ ಮಾಡಿ. ಬೇಗ ಬೇಗ, ಅವಸರ ಪಡು ಅಂತ ಹೇಳೋಕ್ಕೆ hurry up, hurry up. Okay, ಮಕ್ಕಳು ಬೆಳಗ್ಗೆ ಎದ್ದಾಗಿಂದ ಅವ್ರಿಗೆ ಏನೇನು ಚಟುವಟಿಕೆಗಳು ಅದನ್ನು ಹರಿ ಅಪ್. ಹರಿ ಅಪ್ ಅಂದರೆ ಏನು? ಬೇಗ ಬೇಗ ಮಾಡಿ, ಬೇಗ ಮಾಡಿ, ಬೇಗ ಮಾಡಿ, hurry up, hurry up. Next, ನಿಮ್ಮ ಮನೆ ಕೆಲಸವನ್ನು ಮರೆಯಬೇಡಿ. ಮನೆ ಕೆಲಸ ಅಂದರೆ ಏನು? ಹೋಮ್ವರ್ಕ್ ಅಂತ ನಾವು ಹೇಳ್ತೀವಿ. So don't forget your homework, don't forget your homework. So ಈ ಡೋಂಟ್ ಅಂತ ಯೂಸ್ ಮಾಡಿನೇ ತುಂಬ ಫ್ರೇಸಸ್ ಇದೆ, ಅದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಾನು. ಓಕೆ, ನಿಮ್ಮ ಬೂಟುಗಳನ್ನು ಕಟ್ಟಿಕೊಳ್ಳಿ. Tie your shoes, tie your shoes. ನಿಮ್ಮ ಬೂಟಿನ ಲೇಸನ್ನು ಕಟ್ಟಿಕೊಳ್ಳಿ, ಬೂಟ್ ಲೇಸನ್ನು ಕಟ್ಟಿಕೊಳ್ಳಿ. Tie your shoes, tie your lace ಅಂತ ಹೇಳಲ್ಲ, ಟೈ your shoes ಅಂತ ಹೇಳ್ತೀವಿ. ನಿನ್ನ ಕೂದಲನ್ನು ಬಾಚು, ನಿನ್ನ ಕೂದಲನ್ನು ಬಾಚು. Comb your hair. Comb ಅಥವಾ ಕೂಮ್ ಅಂತ ಹೇಳ್ಬೋದು. Comb your hair. ಇಲ್ಲಿ ಬಿ ಸೈಲೆಂಟ್ ಆಗಿರುತ್ತೆ. You can just say comb, comb your hair. ಮನೆಯೊಳಗೆ ಓಡಬೇಡಿ, ಮನೆಯೊಳಗೆ ಓಡಬೇಡಿ. ಹೊರಗಡೆ ಹೋಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿರಿ, ಮನೆಯೊಳಗೆ ಓಡಬೇಡಿ. Don't run in the house, don't run in the house. Okay, don't ಅಂತ ಬಳಸಿ ನಾನು ಬೇರೆನೇ ಸೀರೀಸ್, I mean video ಮಾಡಿದ್ದೀನಿ. ಅದರಲ್ಲಿ ಸುಮಾರು ಡೋಂಟ್ ಮಾಡಬಾರ್ದು ಅನ್ನೋದನ್ನು. ಸೊ ಇದರಲ್ಲಿ ಮಾಡಿ ಮಾಡಿ ಅಂತ ಹೇಳ್ತಾ ಇರೋದು. ಇನ್ನೊಂದರಲ್ಲಿ ನಾನು ಮಾಡಬಾರ್ದನ್ನು ಹೇಳ್ತೀನಿ. Okay, so both are very important. ಬಾಗಿಲನ್ನು ಲಾಕ್ ಮಾಡಿ. ಹೇಗೆ ಹೇಳ್ತೀರಾ? Keep the door locked. See, lock the door ಅಂತಲೂ ಹೇಳ್ಬೋದು. ಕೀಪ್ the door locked ಅಂದರೆ ಬಾಗಿಲನ್ನು ಲಾಕ್ ಮಾಡಿ ಇಡಿ ಅಂತಾಗುತ್ತೆ. ಬಾಗಿಲು ಲಾಕ್ ಮಾಡಿ ಇಡಿ, ತೆರೆದಿಡಬೇಡಿ ಅಂತ. Keep the door locked. ಅದನ್ನು ಮುಟ್ಟಬೇಡಿ, ಅದನ್ನು ಮುಟ್ಟಬೇಡಿ. Don't touch that, don't touch that. ಅದು ಮುಟ್ಟಬೇಡ, ಅದು ಬಿಸಿ ಇದೆ. Don't touch that. ಜಾಗರೂಕರಾಗಿರಿ, be careful. ಇದು it's a common phrase, ಎಲ್ರಿಗೂ ಗೊತ್ತು, ರೈಟ್? ನೀವು ಹೆಲ್ಮೆಟ್ ಅಥವಾ ನಿಮ್ಮ ಹೆಲ್ಮೆಟ್ ಧರಿಸಿ. Wear your helmet, wear your helmet. ನಿಮ್ಮ ಹೆಲ್ಮೆಟ್ ಧರಿಸಿ. ನೋಡಲಿಕ್ಕೆ ನೋಡಿ ತುಂಬ ನಿಮಗೆ ಚಿಕ್ಕ ಸೆಂಟೆನ್ಸ್ ಇರ್ಬೋದು, ಬಟ್ ಇವೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಇಂಗ್ಲೀಷ್ ಮಾತಾಡೋದು ಬಹಳ ಕಷ್ಟ. ಓಕೆ, ಇದರಲ್ಲಿ ಏನು ಗ್ರಾಮರ್ ಇದೆ? ಇದೆ, ಆದರೆ ತಲೆ ಕೆಡಿಸ್ಕೊಳ್ಳುವಂಥ ಗ್ರಾಮರ್ ಏನೂ ಇಲ್ಲ. ಓಕೆ, ಒಳಗಿರು, ಸ್ಟೇ ಇನ್ಸೈಡ್. ಸ್ಟೇ ಅಂದರೆ ಇರುವುದು, ಇನ್ಸೈಡ್ ಅಂದರೆ ಒಳಗೆ, ಒಳಗೆ ಇರು. ನೆಕ್ಸ್ಟ್ ಏನಿದೆ? ಬೆಂಕಿ ಪೆಟ್ಟಿಗೆಯೊಂದಿಗೆ ಆಡಬೇಡಿ. Okay, don't play with matches. Match box, matches ಎರಡು ಒಂದನೇ ಮ್ಯಾಚಸ್ ಅಂತ ಹೇಳ್ತೀವಿ. ಮ್ಯಾಚ್ ಬಾಕ್ಸ್ ಅಂದರೆ ಬರೀ ಬಾಕ್ಸ್ ಅಷ್ಟೇ ಅದು. Don't play with the matches, ಅದು ಸುಮ್ಮನೆ ಆಟ ಆಡಬೇಡಿ, ಬೆಂಕಿ ಹತ್ಕೊಳ್ಳೋ ಸಂಭವ ಇದೆ. Okay, all right, let's see the next sentence. ದೀಪಗಳನ್ನು ಆಫ್ ಮಾಡಿ.
ದೀಪಗಳನ್ನು ಆಫ್ ಮಾಡಿ. ಇದಕ್ಕೆ ಹೇಗೆ ಹೇಳ್ಬೋದು? Turn off the lights. ದೀಪಗಳು ಅಂದ್ರೆ ಏನು? ಲೈಟ್. ಸೊ ಲೈಟ್ ಆಫ್ ಮಾಡಿ ಅಂತ ಹೇಳಬೇಕಾದ್ರೆ turn off the lights. Switch off the lights, okay. Turn off the lights, turn on the lights, phrasal verbs use ಮಾಡೋದು. Okay, switch off phrasal verb. ಬಾಗಿಲು ಮುಚ್ಚು. ಬಾಗಿಲು ಮುಚ್ಚು ಅನ್ನೋಕೇನು? Very simple, close the door. Close the door. The ಅಂತ ಹೇಳಬೇಕು, ಕ್ಲೋಸ್ ಡೋರ್ ಅಲ್ಲ, ಕ್ಲೋಸ್ the door. ಆ ಬಾಗಿಲನ್ನು ಮುಚ್ಚು ಅಂದಂಗಾಗುತ್ತೆ. ಕಿಟಕಿಯನ್ನು ತೆಗೆ, open the window. Close the door, open the door, close the window, open the window, right? ಫೋನ್ಗೆ ಉತ್ತರಿಸು. ಫೋನ್ ಬರ್ತಾ ಇದೆ, ಫೋನಿಗೆ ಉತ್ತರಿಸು. ಫೋನ್ ಬರ್ತಾ ಇದೆ, ಫೋನ್ ರಿಸೀವ್ ಮಾಡು. ಹೇಗೆ ಹೇಳ್ತೀರಾ? Answer the phone. Answer the phone, ಉತ್ತರಿಸು. ಅದನ್ನು ಬರೆಯಿರಿ. Write it down. Write it down. So ಇದನ್ನೆಲ್ಲ ಬರ್ಕೊಳ್ಳಿ ಅಂತ ಹೇಳೋದಾದ್ರೆ ನಾನು ರೈಟ್ it down, ಬರ್ಕೊಳ್ಳಿ ಇದನ್ನು ಅಂತ ಹೇಳಿದ್ರೆ write it down. Write down ಅಂತ ಹೇಳ್ಬೋದು, ರೈಟ್ it down. ಸ್ನಾನ ಮಾಡು. It's very simple. ಸ್ನಾನ ಮಾಡು ಅನ್ಲಿಕ್ಕೇನು? Take a shower, take a bath, take a shower, have a bath, have a shower. ಹೆಂಗೆ ಬೇಕಾದ್ರೆ ಹೇಳ್ಬೋದು, ನಾಲ್ಕು ಥರ ಹೇಳ್ಬೋದು. ನಾಯಿಗೆ ಆಹಾರ ನೀಡಿ. Feed the dog. Feed ಅಂದರೆ ಆಹಾರವನ್ನು ನೀಡುವುದು. Feed the dog. ವಾದ ಮಾಡುವುದನ್ನು ನಿಲ್ಲಿಸು ಅಥವಾ ನಿಲ್ಲಿಸಿ. Stop arguing. Stop arguing. Stop arguing ಅಂದರೆ ವಾದ ಮಾಡುವುದನ್ನು ನಿಲ್ಲಿಸು. Don't argue ಅಂದರೆ ವಾದ ಮಾಡಬೇಡ. ನಿಮ್ಮ ಕ್ಲಾಸೆಟನ್ನು ಆಯೋಜಿಸಿ. Organise your closet. Organise your closet. Closet ಅಂದ್ರೇನು? ಬಟ್ಟೆ ಬರೆ ಎಲ್ಲ ಇಡುವಂತಹ ಒಂದು ಇದು ಅಲ್ಮೇರ ಅಥವಾ ನೀವೇನು ಹೇಳ್ತೀರಾ ಅದನ್ನು. ನಿಮ್ಮ ವಸ್ತುಗಳನ್ನು ಲೇಬಲ್ ಮಾಡಿ. ಸೊ ವಸ್ತುಗಳಿದೆ, ವಸ್ತುಗಳಿಗೆ ಲೇಬಲ್ ಹಾಕಿಡಬೇಕು, ಇಲ್ಲಾಂದ್ರೆ ನಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ್ಯಾವ ವಸ್ತುಗಳು ಅಂತ. Label your belongings. Belongings ಅಂದರೆ ನಿಮಗೆ ಸಂಬಂಧಪಟ್ಟಿರುವ ವಸ್ತುಗಳು, ನಿಮ್ಮ ವಸ್ತುಗಳು. ನಮ್ಮದು ಬ್ಯಾಗ್ ಆಗಿರ್ಬೋದು, ನಮ್ಮದು ಏನೇನೋ ಆಗಿರ್ಬೋದು, ನಮ್ಮದು ಬಟ್ಟೆ ಆಗಿರ್ಬೋದು, ಬಟ್ಟೆ ಬರೀ ಏನೇನೋ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅದು ಬಿಲಾಂಗಿಂಗ್ಸ್. ನಮಗೆ ಸಂಬಂಧಪಟ್ಟಂತಹ ವಸ್ತುಗಳಿಗೆ ಬಿಲಾಂಗಿಂಗ್ಸ್. ಅದಕ್ಕೆ ಲೇಬಲ್ ಹಾಕಿ ಇಡಿ, ಲೇಬಲ್ ಹಾಕಿ ಇಡಿ. ದಿಂಬುಗಳನ್ನು ಜೋಡಿಸಿ. ದಿಂಬುಗಳನ್ನು ಜೋಡಿಸಿ. ದಿಂಬುಗಳು ಏನು? ದಿಂಬುಗಳಂದರೆ ಪಿಲೋಸ್, ರೈಟ್? ಸೊ ಅದನ್ನು ಹೇಗೆ ಹೇಳ್ತೀರಾ? Arrange the pillows. Arrange the pillows. ಈಗ ಮಂಚದ ಮೇಲೆ ದಿಂಬುಗಳು ಅಲ್ಲಿ ಬಿದ್ದಿರ್ತವೆ, ಅರೇಂಜ್ the pillows. Next ನೋಡಿ, ಮ್ಯಾಗಝಿನ್ಗಳನ್ನು ಜೋಡಿಸಿ. Stack the magazines. Stack ಅಂದರೆ ಜೋಡಿಸಿಡೋದು. Stack the magazines. Okay, right ಸ್ನೇಹಿತರೆ, ಈಗ ನೋಡಿ ಈ ವಿಡಿಯೋದಲ್ಲಿ ನಿಮಗೆ 50, ಸುಮಾರು ಎಷ್ಟಿದಾವೆ? 50 ಸೆಂಟೆನ್ಸ್ಗಳು, ಸಣ್ಣ ಸಣ್ಣ ಸೆಂಟೆನ್ಸ್ಗಳು. ಇದನ್ನು ನೀವೇನು ಮಾಡಬೇಕು? ಬರಿಬೇಕು. ಕನ್ನಡನೂ ಬರಿಬೇಕು, ಇಂಗ್ಲೀಷು ಬರಿಬೇಕು. ಆಮೇಲೆ ಕನ್ನಡ ನೋಡಿಕೊಂಡು ಇಂಗ್ಲೀಷನ್ನು ಹೇಳಬೇಕು. ಫಸ್ಟು ಕನ್ನಡ ನೋಡ್ಕೊಂಡು ಇಂಗ್ಲೀಷ್ ಹೇಳಿ, ಅದಾದ ನಂತರ ಕನ್ನಡನ ಮುಚ್ಚಿಬಿಟ್ಟು ಬರೀ ಇಂಗ್ಲೀಷಲ್ಲಿ ಹೇಳಲಿಕ್ಕೆ ಟ್ರೈ ಮಾಡಿ. I mean ಸಾರಿ, ಇಂಗ್ಲೀಷನ್ನು ಮುಚ್ಚಿಬಿಟ್ಟು ಬರೀ ಕನ್ನಡನ ನೋಡಿಕೊಂಡು ಇಂಗ್ಲೀಷಲ್ಲಿ ಬರುತ್ತಾ ಅಂತ ಟ್ರೈ ಮಾಡಿ. ಹೀಗೆ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಇಂಗ್ಲೀಷನ್ನು ಕಲಿಬೋದು, ನೀವು ಫ್ಲೂಯೆಂಟಾಗಿ ಇಂಗ್ಲೀಷನ್ನು ಮಾತಾಡ್ಬೋದು. ಇಲ್ಲ ಅಂದರೆ ಖಂಡಿತ ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ರೈಟ್, ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ನಿಮಗೆ ನೆಕ್ಸ್ಟ್ ಇನ್ನೂ ಇದೆ, 51ರಿಂದ 100 ತನಕ ಇದೆ. ಓಕೆ, ಅದನ್ನು ನಾನು ಒಂದೇ ವಿಡಿಯೋದಲ್ಲಿ ಮಾಡಿದ್ರೆ ಲಾಂಗ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಕಂಟಿನ್ಯೂ ಮಾಡೋಣ. Okay, alright. So thank you so much for watching this video. I hope you enjoyed this video, and if you haven't subscribed my channel yet, I want you to subscribe to my channel and please share this video with all of your friends and your family, and of course in the social media platform too.
ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೇನಿದೆ, ನಿಮಗೇನಾದರೂ ಸೆಂಟೆನ್ಸ್ ಮಾಡಬೇಕು ಅಂತಿದ್ರೆ ಆ ಸೆಂಟೆನ್ಸನ್ನು ಕಮೆಂಟ್ ಸೆಕ್ಷನಲ್ಲಿ ಡ್ರಾಪ್ ಮಾಡಿ. Alright, okay, thanks again, bye, take care, keep watching my videos until my next video uploads. Bye bye.